ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ.
ಬಿರಡಿ ಗ್ರಾಮ ಪಂಚಾಯಿತಿಯ ಸಭಾಭವನದಲ್ಲಿ ಪ್ರವಾಹ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಬಿರಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಸದಾಶಿವ ದೇಶಿಂಗೆಯವರು ಮಾತನಾಡಿದರು. ಬಿರಡಿ ಗ್ರಾಮದ ಹೊರವಲಯದಲ್ಲಿ ಕೃಷ್ಣಾ ನದಿ ಹಾಯ್ದಿರುವ ಅಪಾರ ಪ್ರಮಾಣದ ನೀರು ಬರಬಹುದು. ಆದ ಕಾರಣ ನದಿ ದಡದ ಜನರು ಜಾನುವಾರುಗಳನ್ನು ಸುರಕ್ಷಿತ ಸ್ಥಳಕ್ಕೆ ತೆರಳಿ ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಸದಾಶಿವ ದೇಶಿಂಗೆ, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು, ಗ್ರಾಮ ಪಂಚಾಯತ್ ಪಿಡಿಒರಾದ ವಿದ್ಯಾನಂದ್ ಬಾನೆ, ನೋಡಲ್ ಅಧಿಕಾರಿಗಳಾದ ವಾಸುದೇವ್, ಅಕ್ಷತಾ ಕನವರ್, ಕಂದಾಯ ಇಲಾಖೆ ಬಿರಡಿ ಸಮುದಾಯಾಧಿಕಾರಿಗಳಾದ ಮೋಹನ್ ಸಲಗರೆ, ಅಂಗನವಾಡಿ ಮೇಲ್ವಿಚಾರಕರಾದ ಸುವರ್ಣ ಪಾಟೀಲ್, ಆಶಾ ಕಾರ್ಯಕರ್ತರು, ಅಂಗನವಾಡಿ ಸಹಾಯಕರು, ಇನ್ನುಳಿದವರು ಉಪಸ್ಥಿತರಿದ್ದರು. ವರದಿ ಅಮರ್ ಎನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ಬಿರಡಿ.
ಮತ್ತು ಅತಿಸಾರ ಭೇದಿ ಹೆಚ್ಚಾಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕಾಗಿ ನಾವು ಜನರಲ್ಲಿ ಹೇಳ್ಕೊಳ್ಳೋದೇನಂತಂದರೆ, ನೀವು ಏನು ಮಾಡಬೇಕಂದ್ರೆ ಬಿಸಿ ನೀರನ್ನು ಹೆಚ್ಚಾಗಿ ಕುಡಿಬೇಕಾಗತ್ತೆ. ನಿಮ್ಮ ಸುತ್ತಮುತ್ತಲಿನ ವಾತಾವರಣ ಸ್ವಚ್ಛತೆವಾಗಿ ಇಟ್ಕೋಬೇಕು. ಅದ್ರ ಜೊತೆ ನೀವು ಕೈಯನ್ನು ತೊಳೆಯುವ ವಿಧಾನವನ್ನು ಬಳಸ್ಕೋಬೇಕಾಗುತ್ತದೆ. ಪ್ಲಸ್ ಅದರಲ್ಲಿ ನೀವು ಅತಿಸಾರ ಭೇದಿ ಹೆಚ್ಚಾಗೋ ಚಾನ್ಸಸ್ ಇರೋದ್ರಿಂದ ಮಕ್ಕಳಲ್ಲಿ ಕಂಡು ಬರ್ತದೆ. ಬಂದ ತಕ್ಷಣ ನೀವು ಅದನ್ನು ನೆಗ್ಲೆಕ್ಟ್ ಮಾಡದೇ ಇಮಿಡಿಯೇಟಾಗಿ ನೀವು ಹಾಸ್ಪಿಟಲಲ್ಲಿ ಅಥವಾ ನಮಗೆ ಅಥವಾ ಆಶಾ ಕಾರ್ಯಕರ್ತರಿಗೆ ತಿಳಿ.